Hi friends, welcome to Manfishfarm. So ನಿನ್ನೆಯ ವೀಡಿಯೋದಲ್ಲಿ ನಾನು ನಿನ್ನೆ ಒಂದು ರೀಸೆಂಟಾಗಿ ಅಪ್ಲೋಡ್ ಮಾಡಿದಂಥ ವೀಡಿಯೋದಲ್ಲಿ ಈ ಆಸ್ಕರ್ ಫಿಶನ್ನು ಹೇಗೆಲ್ಲ ಸಾಕ್ಬೋದು ಅಂತ ಹೇಳ್ತೇನೆ, ಸರಿಯಾ? ಸೊ ಆ ವಿಡಿಯೋವನ್ನು ನೋಡಲಿಲ್ಲ ಅಂತ ಹೇಳಿದರೆ ದಯವಿಟ್ಟು ಆ ವಿಡಿಯೋವನ್ನು ಕೂಡ ನೋಡಿ. ಸೊ ಈ ವಿಡಿಯೋದಲ್ಲಿ ಆಸ್ಕರ್ ಫಿಶಿನ ಬಗ್ಗೆ ಅಂದರೆ ಇನ್ನಷ್ಟು ವಿಷಯವನ್ನು ಹೇಳಲಿಕ್ಕಿದ್ದೇನೆ. ಈ ವಿಡಿಯೋದಲ್ಲಿ ಇನ್ನಷ್ಟು ವಿಷಯ ನಾವು ಸಾಕುವಂಥ ಆಸ್ಕರ್ ಫಿಶನ್ನು ಯಾವ ರೀತಿ ಸಾಕಬೇಕು ಅಂತೇಳಿ ಅದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳಲಿಕ್ಕಿದ್ದೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ಆಸ್ಕರ್ ಫಿಶ್ ಸಾಕಬೇಕು ಅಥವಾ ಇನ್ನು ಈಗಲೇ ಸಾಕ್ತಿದ್ದೀರಾ ಅಂತ ಹೇಳಿದರೆ ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಹೋದ ವಿಡಿಯೋದಲ್ಲಿ ನಾನು ನಿಮಗೆ ಈ ಆಸ್ಕರ್ ಫಿಶ್ ಯಾವೆಲ್ಲ ಅಂದರೆ ಯಾವ ರೀತಿಯ ಒಂದು ಫುಡ್ ತಗೊಳುತ್ತೆ, ಯಾವೆಲ್ಲ ಫುಡ್ಡನ್ನು ತಗೊಳುತ್ತೆ ಅಂತ ಹೇಳಿ ನಾನು ಹೇಳಿದ್ದೆ, ಸರಿಯಾ? ನೀವು ಅದಕ್ಕೆ ವೆಜಿಟೇಬಲ್ ಬೇಕಾದರೆ ಹಾಕ್ಬೋದು, ಕಟ್ ಕಟ್ ಮಾಡಿ. ಅಂದರೆ ಒಂದು ಕ್ಯಾರೆಟ್ ಆಗಲಿ, ವೆಜಿಟೇಬಲ್ ಅಂದರೆ ಬೇರೆ ಎಲ್ಲ ವೆಜಿಟೇಬಲ್ ಹಾಕೋದಲ್ಲ, ಅದಕ್ಕೆ ಕ್ಯಾರೆಟ್ ಆಗಲಿ ಅಥವಾ ನೀವು ತಿನ್ನುವಂಥ ಫ್ರೂಟ್ಸ್ ಆಗಲಿ, ಸೊ ಇದನ್ನೆಲ್ಲ ಕಟ್ ಮಾಡಿ ಹಾಕ್ಬೋದು, ಓಕೆನಾ? ಸೊ ಅದು ತಿನ್ನತ್ತೆ, ಆದರೆ ಅದರ ಬಾಯಿಗೆ ಹೋಗೋಕ್ಕಿಂತ ಸಣ್ಣ ಸಣ್ಣ ಪೀಸನ್ನು ಹಾಕಿದರೆ ಅದು ತಿನ್ನತ್ತೆ. ಬಾಯಿಯಷ್ಟು ದೊಡ್ಡ ಪೀಸ್ ಅಥವಾ ಬಾಯಿಗಿಂತ ದೊಡ್ಡ ಪೀಸನ್ನು ಹಾಕಿದರೆ ಅದು ತಿನ್ನೋದಿಲ್ಲ, ಓಕೆನಾ? ಸೊ ವೆಜಿಟೇಬಲ್ ತಿನ್ನತ್ತೆ ಅಂತ ಹೇಳಿ ನೀವು ದೊಡ್ಡ ದೊಡ್ಡ ಪೀಸನ್ನು ಹಾಕಿದರೆ ಅದು ಖಂಡಿತವಾಗ್ಲೂ ತಿನ್ನಲಿಕ್ಕೆ ಸಾಧ್ಯ ಇಲ್ಲ, ಓಕೆನಾ? ಸೊ ಇದು ನಾನ್ ವೆಜ್ ಪ್ರಿಯ, ಅಂದರೆ ನಾನ್ ವೆಜ್ಜನ್ನು ಅಂದರೆ ಬೇರೆ ಯಾವುದೋ ಒಂದು ಲೈಫ್ ಫೀಡ್ ಇರ್ತಲ್ವ, ಸೊ ಲೈಫ್ ಫೀಡನ್ನು ಇದು ಭಾಳ ಇಷ್ಟಪಟ್ಟು ತಿಂತದೆ, ಓಕೆನಾ? ಇದಕ್ಕೆ ಲೈಫ್ ಫೀಡರ್ ಫಿಶ್ ಅಂತಲೇ ಸಿಗ್ತದೆ. ಸೊ ಅದನ್ನು ನೀವು ಹಾಕಿದರೂ ಕೂಡ ತುಂಬಾ ಹೆಲ್ದಿಯಾಗಿರುತ್ತೆ. ಇದು ಲೈಫ್ ಫೀಡರ್ ಫಿಶನ್ನು ತಿನ್ನೋದ್ರಿಂದ ಈ ಫಿಶ್ ತುಂಬಾ ಹೆಲ್ದಿಯಾಗಿರುತ್ತೆ, ಓಕೆನಾ? ಸೊ ಲೈಫ್ ಫೀಡಿಗೆ ಇದು ಈ ಆಸ್ಕರ್ ಫಿಶ್ಗೆ ಟ್ಯಾಂಕ್ ಸ್ಪೇಸ್ ಬಗ್ಗೆ ಕೂಡ ಹೇಳಿದ್ದೆ. ನೀವು ಕಡಿಮೆ ಅಂತ ಹೇಳಿದರು ಈ ಟ್ಯಾಂಕ್ ಸ್ಪೇಸನ್ನು 2 ಫೀಟ್ ಅಷ್ಟು ಕೊಡಲೇಬೇಕು, ಸರಿಯಾ? ಸೊ ಅದಕ್ಕಿಂತ ಕಡಿಮೆ ನೀವು ಸ್ಪೇಸ್ ಕೊಟ್ಟರೆ ಇದು ಖಂಡಿತವಾಗಿಯೂ ಉಳಿಯಲ್ಲ, ಓಕೆನಾ? ಸೊ ಇನ್ನಷ್ಟು ಅಂದರೆ ತುಂಬ ಮಾಹಿತಿ ನಿಮಗೆ ಹೇಳಿದ್ದೇನೆ. ಸೊ ಒಂದನೇ ಭಾಗದಲ್ಲಿ ಹೇಳಿದೆ ನಾನು. ಒಂದನೇ ಭಾಗ ನೀವು ನೋಡಲಿಲ್ಲ ಅಂತ ಹೇಳಿದರೆ ಸೊ ಆ ಭಾಗವನ್ನು, ಆ ವಿಡಿಯೋವನ್ನು ದಯವಿಟ್ಟು ನೋಡಿ, ಆಯಿತಾ, ಸರಿಯಾ? ಸೊ ಈ ವಿಡಿಯೋದಲ್ಲಿ ಇನ್ನಷ್ಟು ವಿಷಯ ಹೇಳ್ತೇನೆ. ಸೊ ಈ ಒಂದು ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್ ಉಂಟಲ್ವಾ, ಸೊ ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್ ಸುಮಾರು 20 ದಿವಸದವರೆಗೆ, ನೀವು ನಂಬುದಿಲ್ಲ, 20 ದಿವಸದವರೆಗೆ ಒಂದು ಫೀಡನ್ನು ತಗೊಳ್ಳದೆ ಬದುಕುವಂಥ ಚಾನ್ಸ್ ತುಂಬಾ ಇದೆ, ಓಕೆನಾ? ಹೆಲ್ದಿಯಾಗಿರುವಂಥ ಫಿಶ್, ಓಕೆ. ಅದನ್ನು ನೀವು ಇದು ಮಾಡಿ. ಅಂದರೆ ಇದು ಈಗ ನೀವು ನಿಮ್ಮ ಮನಸ್ಸಲ್ಲಿ ಬಂದಿರ್ಬೋದು, ಈಗ ಫೀಡ್ ತಗೊಳ್ಳೋದು 20 ದಿವಸ ಬದುಕತ್ತೆ, ನಾವು ಯಾಕೆ ಫೀಡ್ ಹಾಕಬೇಕು ಅಂತೇಳಿ ಬಂದಿರ್ಬೋದು.
ಸೊ ಒಂದು ನೋಡಿ, ಹೆಲ್ದಿಯಾಗಿರುವಂಥ ಫಿಶ್, ಓಕೆನಾ? ಸೊ ನೀವು ಎಲ್ಲ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟು, ಸೊ ದೊಡ್ಡ ಟ್ಯಾಂಕ್ ಸ್ಪೇಸ್ ಕೊಟ್ಟು ಫಿಶನ್ನು ಹೆಪ್ಪಿಯಾಗಿಟ್ಟಿದ್ದೀರಿ, ಹೆಪಿಯಾಗಿ ಇಟ್ಟಿದ್ದೀರಿ, ಸಂತೋಷವಾಗಿ ಇಟ್ಟಿದ್ದೀರಿ ಅಂತ ಹೇಳಿ ಆದರೆ, ಸೊ ಫಿಶ್ ಒಂದು ಫಿಶ್ಶಿನ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಇರುತ್ತೆ. ಸೊ ಆವಾಗ ಅದು ಫಿಶ್ ಒಂದು 20 ದಿವಸದಾಗಿ ಫುಡ್ಡು ತಗೊಳ್ಳೋದೇ ಬದುಕುವಂಥ ಒಂದು ಇದಿರುತ್ತೆ, ಓಕೆನಾ? ಚಾನ್ಸ್ ಇರುತ್ತೆ. ಹಾಗಂತೇಳಿ ನೀವು ಫುಡ್ ಹಾಕದಿರುವಂಥದ್ದು ಮಾತ್ರ ಮಾಡಲಿಕ್ಕೆ ಹೋಗಬೇಡಿ. ಫುಡ್ ಹಾಕಿ, ಆದರೆ ಹೆಲ್ದಿಯಾಗಿರುವಂಥ ಫಿಶ್ ಒಂದು 20 ದಿವಸ ಫುಡ್ ತಗೊಳ್ಳೋದೇ ಬದುಕುವಂಥ ಒಂದು ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ನೆಕ್ಸ್ಟ್ ಈ ಆಸ್ಕರ್ ಫಿಶಿನ ಐಡೆಂಟಿಫೈ ಅಂದರೆ ಮೇಲ್ ಫೀಮೇಲನ್ನು ನೋಡುವ, ಓಕೆನಾ? ಸೊ ಇದರಲ್ಲಿ ಮೇಲ್ ಫೀಮೇಲನ್ನು ಕಂಡುಹಿಡಿಯೋದು ಬಹಳ ಒಂದು ಕಷ್ಟ, ಓಕೆನಾ? ಈ ಆಸ್ಕರ್ ಫಿಶಲ್ಲಿ ಬೇರೆ ಫಿಶ್ ಥರ ಅಲ್ಲ ಇದು. ಸೊ ಈ ಆಸ್ಕರ್ ಫಿಶಲ್ಲಿ ಮೇಲ್ ಫೀಮೇಲ್ ಕಂಡುಹಿಡಿಯೋದು ಬಹಳ ಕಷ್ಟ, ಓಕೆನಾ? ಈ ಆಸ್ಕರ್ ಫಿಶಲ್ಲಿ. ಸೊ ಆದರೂ ಒಂದು ಈಸಿಯಾದ ಮೆಥಡ್ ಅಂತ ಹೇಳಿದರೆ, ನೀವು ಈ ಆಸ್ಕರ್ ಫಿಶ್ ಇದೆಯಲ್ಲ, ಆಸ್ಕರ್ ಫಿಶಿನ ಗಿಲ್ಸ್ ಅಂದರೆ ಬೆನ್ನು ಮೇಲಿನ ಒಂದು ಇದ್ದಿತ್ತಲ್ಲ ಈಜರಕ್ಕೆ, ಸೊ ಅದು ಮೇಲಿಗೆ ಅದು ಸ್ವಲ್ಪ ಚೂಪಾಗಿರುತ್ತೆ, ಓಕೆನಾ? ಮೇಲಿಗೆ ಸ್ವಲ್ಪ ಚೂಪಾಗಿರುತ್ತೆ, ಫೀಮೇಲಿಗೆ ಸ್ವಲ್ಪ ದುಂಡಾಗಿರುತ್ತೆ ಅದು, ಓಕೆನಾ? ಸೊ ಅಂದರೆ ಈಜರಕ್ಕೆ ಮೇಲ್ಭಾಗದ ಈಜರಕ್ಕೆ ಇದೆಯಲ್ಲ, ಸೊ ಅದು ಅದರ ಎಂಡ್ ಇದರಲ್ಲಿ ಸ್ವಲ್ಪ ಚೂಪಾಗಿರುತ್ತೆ, ಮೇಲ್ಗಡೆ ಚೂಪಾಗಿರುತ್ತೆ ಮೇಲಿಗೆ. ಸೊ ಫೀಮೇಲಿಗೆ ಸ್ವಲ್ಪ ದುಂಡಾಗಿ ಅಂದರೆ ರೌಂಡಾಗಿರುತ್ತೆ, ಓಕೆನಾ? ಸೊ ಅದನ್ನು ನಾವು ಮೇಲ್ ಫೀಮೇಲ್ ಅಂತ ಹೇಳಿ ಐಡೆಂಟಿಫೈ ಮಾಡ್ಬೋದು. ಬಟ್ ಇದರಲ್ಲಿ ಮೇಲ್ ಫೀಮೇಲ್ ಐಡೆಂಟಿಫೈ ಮಾಡೋದು ತುಂಬಾ ಕಷ್ಟ. ಬೇರೆ ಯಾವುದೇ ಇದರಲ್ಲಿ ಐಡೆಂಟಿಫೈ ಮಾಡ್ಬೋದು, ಬಟ್ ತುಂಬ ಒಂದು ಕೇರ್ಫುಲ್ಲಾಗಿ ಅದು ನೋಡಿದರೆ, ಅದು ತುಂಬ ಒಂದು ಅಬ್ಸರ್ವ್ ಮಾಡಿ ನೋಡಿದರೆ ಮಾತ್ರ ಅದು ಮೇಲ್ ಯಾವುದು ಫೀಮೇಲ್ ಯಾವುದು ಅಂತ ಹೇಳಿ ಗೊತ್ತಾಗ್ತದೆ. ಇಲ್ಲಾಂದರೆ ಕಂಡುಹಿಡಿಯೋದು ತುಂಬಾ ಕಷ್ಟ, ಸರಿಯಾ? ಸೊ ಮತ್ತೊಂದು ಇದು ಉಂಟಲ್ವ, ಇದರ ಫ್ರೈಸನ್ನು ಅಂದರೆ ಮರಿಗಳನ್ನು ಸೊ ಒಂದು ಸ್ಟೇಜ್ ಬರುವ ತನಕ ಇದೇ ಒಂದು ಬಹಳ ಒಂದು ಕೇರ್ ಮಾಡಿ ನೋಡ್ತದೆ, ಓಕೆನಾ? ಸೊ ನಾವು ಇದು ಈ ಫಿಶನ್ನು ನಾವು ಆ ಫಿಶ್ಶಿನ ಫ್ರೈಸನ್ನು ಒಂದು ಕೇರ್ ಮಾಡಿ ನೋಡಬೇಕು ಅಂತೇಳಿ ನಮಗೆ ಇದ್ದಿರುವುದಿಲ್ಲ. ಆದರೆ ಇದು ಈ ಆಸ್ಕರ್ ಫಿಶ್ ಒಂದು ಸ್ಟೇಜ್, ಈಗ ಬೇರೆ ಫಿಶ್ ಥರ ಅಲ್ಲ, ಬೇರೆ ಫಿಶ್ ಅದು ಮರಿಯನ್ನು ಇದು ಮಾಡ್ತದೆ ಮತ್ತು ಅದು ಅದರ ಪಾಡಿಗೆ ಅದು ಇರ್ತದಲ್ವ. ಸೊ ಮರಿಯನ್ನು ನಾವು ಬೇಕಾದರೆ ನಾವೇ ಕೇರ್ ಮಾಡಿ ನೋಡ್ಕೋಬೇಕಾಗ್ತದೆ. ಸೊ ಈ ಆಸ್ಕರ್ ಫಿಶ್ ಒಂದು ಮರಿಯ ಸಾಧಾರಣ ಒಂದು ಸ್ಟೇಜಿಗೆ ಬರುವ ತನಕ, ಅಂದರೆ ಸರಿಯಾಗಿ ಈಜಲಿಕ್ಕೆ ಬರಬೇಕು, ಸರಿಯಾಗಿ ಫುಡ್ ತಗೊಳ್ಳಿಕ್ಕೆ ಬರುವವರೆಗೂ ಒಂದು ಸರಿ ಅದುವೇ ಒಂದು ನೋಡ್ಕೊಳ್ಳಿ, ಬಹಳ ಒಂದು ಕೇರ್ ಮಾಡಿಕೊಂಡು ನೋಡ್ಕೊಳ್ಳುವಂಥ ಒಂದು ಚಾನ್ಸಸ್ ತುಂಬಾ ಇದೆ, ಓಕೆನಾ? ಚಾನ್ಸಸ್ ಅಂತ ಹೇಳೋದಲ್ಲ, ಇದೇ ಒಂದು ಕೇರ್ ಮಾಡಿ ನೋಡ್ತಾ ಇದೆ, ಓಕೆನಾ? ಸೊ ಏನಂತ ಹೇಳಿದರೆ ನಾವು ಕೇರ್ ಮಾಡಿ ನೋಡುವಂತಹ ಒಂದು ಅವಶ್ಯಕತೆ ಇಲ್ಲ, ಇದು ಇದೇ ಒಂದು ಒಳ್ಳೆಯ ರೀತಿಯಿಂದ ನೋಡ್ತದೆ. ಸೊ ಅದು ಅಲ್ಲದೆ ಇದರ ಮರಿಗಳನ್ನು ಬಹಳ ಒಂದು ಕೇರ್ಫುಲ್ಲಾಗಿ ನೋಡ್ತದೆ, ಓಕೆ. ಏನಂತ ಹೇಳಿದರೆ ಈಗ ಮರಿಗಳೊಟ್ಟಿಗೆ ಈಜಾಡುವಂಥದ್ದು, ಮರಿಗಳೊಟ್ಟಿಗೆ ಫುಡ್ ತಗೊಳ್ಳುವಂಥದ್ದು, ಮರಿ ಎಲ್ಲಿ ಎಲ್ಲಿ ಹೋಗ್ತದೆ, ಸೊ ಅಲ್ಲಿ ಹೋಗಿ ಅದು ಫುಡ್ ತಗೊಳ್ಳುವಂಥದ್ದು ಅಥವಾ ಅಲ್ಲಿ ಹೋಗಿ ಇರುವಂಥದ್ದು. ಸೊ ಇದನ್ನೆಲ್ಲ ಮಾಡ್ತದೆ. ಮರಿಗಳನ್ನು ತುಂಬ ಅಂದರೆ ಒಂದು ಕ್ಷಣ ಕೂಡ ಮರಿಗಳನ್ನು ಬಿಟ್ಟು ಇರುವುದಿಲ್ಲ. ಸೊ ಆ ರೀತಿ ಯಾಕಂತ ಹೇಳಿದರೆ ಬೇರೆ ಫಿಶಿಂದ ಇದಕ್ಕೆ ಏನಾದರೂ ಒಂದು ಎಟ್ಯಾಕ್ ಆಗ್ತದೆ ಅಥವಾ ಬೇರೆ ಫಿಶಿಂದ ಏನಾದರೂ ಅದಕ್ಕೊಂದು ಸಮಸ್ಯೆ ಆಗ್ತದೆ. ಸೊ ಆ ರೀತಿಯಲ್ಲಿ ಮರಿಗಳನ್ನು ತುಂಬಾ ಕೇರ್ ಮಾಡಿ ನೋಡ್ತದೆ, ಓಕೆನಾ?
ಸೊ ನಮಗೆ ಯಾವುದೇ ರೀತಿಯ ಒಂದು ಇದನ್ನು ಮರಿಗಳನ್ನು ಕೇರ್ ಮಾಡಬೇಕು ಅಥವಾ ಬೇರೆ ಏನೋ ಒಂದು ನೀರು ಚೇಂಜ್ ಮಾಡುವಾಗ ಅದು ಸರಿಯಾಗಿ ನೋಡ್ಕೊಳ್ಬೇಕು, ಸೊ ಅದೆಲ್ಲ ಬರೋದಿಲ್ಲ. ಇದು ಆಸ್ಕರ್ ಫಿಶ್ ಅದರ ಮರಿಗಳನ್ನು ಒಂದು ಸ್ಟೇಜಿಗೆ ಬರುವ ತನಕ ಅದೇ ನೋಡ್ಕೊಳ್ಳುವಂಥ ಒಂದು ಇದು ಇರ್ತದೆ, ಓಕೆನಾ? ಸೊ ಈ ಆಸ್ಕರ್ ಫಿಶ್ ಸ್ನೇಹಿತರೆ, ಈ ಆಸ್ಕರ್ ಫಿಶ್ ಉಂಟಲ್ವಾ, ಸೊ ಈ ಆಸ್ಕರ್ ಫಿಶ್ ಇದು ಬದುಕುವಾಗ ತಾನು ತನಗೆ ಬೇಕಾದ ರೀತಿಯಲ್ಲಿ ಬದುಕತ್ತೆ, ಓಕೆನಾ? ಅಂದರೆ ನಾವು ಈಗ ನೋಡಿ, ನಾವು ಚಂದ ಕಾಣಬೇಕು ಅಂತ ಹೇಳಿ ನಾವು ಇಟ್ಟಿರುವಂಥ ಫಿಶ್ ಅಥವಾ ಒಂದು ಎಕ್ವೇರಿಯಂ ಟ್ಯಾಂಕ್ ಒಂದು ಚಂದ ಕಾಣಬೇಕಂತ ಹೇಳಿ ನಾವು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಆಗಲಿ, ಸ್ಟೋನ್ ಆಗಲಿ, ಸೊ ಇನ್ನಿತರ ಅನೇಕ ರೀತಿಯಲ್ಲಿ ಇದು ಕೊಟ್ಟು ಇನ್ವಾಲ್ವ್ಮೆಂಟ್ ಕೊಟ್ಟು ಸಾಕ್ತೇವಲ್ವಾ. ಸೊ ಒಂದು ನೋಡುವವರಿಗೆ ಒಂದು ಚಂದ ಕಾಣಲಿ ಅಂತ ಹೇಳಿ ಅಲ್ವಾ. ಸೊ ಈ ಆಸ್ಕರ್ ಫಿಶನ್ನು ಸಾಕುವಾಗ ನೀವು ಬ್ಯಾರ್ ಬಾಟಮ್ ಇಡೋದು ತುಂಬಾ ಸೂಕ್ತ. ಯಾಕಂತ ಹೇಳಿದರೆ ಒಂದಿನದಾಗೆ ಕ್ಲೀನಿಂಗ್ ಮಾಡಲಿಕ್ಕೆ, ಅಂದರೆ ಇದು ಎಷ್ಟು ಫುಡ್ಡನ್ನು ತಗೊಳತ್ತಾ, ಸೊ ಹಾಗೆಯೇ ವೇಸ್ಟ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ, ಓಕೆನಾ? ನೀರಿನ ಕ್ವಾಲಿಟಿ ಕೂಡ ಇದಕ್ಕೆ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಬ್ಯಾರ್ ಬಾಟಮಲ್ಲಿ ಇಟ್ಟರೆ, ಈಗ ನೀವು ನೋಡಿ ಸ್ಟೋನ್ ಎಲ್ಲ ಹಾಕಿಟ್ಟರೆ ನೀವು ಅಲ್ವಾ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಇದಕ್ಕೆ ಬ್ಯಾರ್ ಬಾಟಮ್ ಅಂದರೆ ಯಾವುದೇ ರೀತಿಯ ಸ್ಟೋನ್ ಆಗಲಿ, ಗ್ರಾವೆಲ್ಸ್ ಆಗಲಿ, ಏನು ಪ್ಲ್ಯಾಂಟ್ಸ್ ಎಲ್ಲ ಹಾಕದೇ ಇದ್ದರೆ ತುಂಬಾ ಒಳ್ಳೆಯದು, ಓಕೆನಾ? ಮತ್ತೊಂದು ಇನ್ನೊಂದು ಹೇಳಿದರೆ, ಇದು ನಾನು ಮೊದಲೇ ಹೇಳಿದಾಗೆ ಇದು ಫಿಶ್ ಉಂಟಲ್ವಾ, ಸೊ ತನಗೆ ಬೇಕಾದ ರೀತಿಯಲ್ಲಿ ಬದುಕತ್ತೆ. ಈಗ ನಾವು ಎಕ್ವೇರಿಯಂ ಒಂದು ಚೆಂದ ಕಾಣಬೇಕಂತ ಹೇಳಿ ನಾವು ಏನು ತುಂಬ ಅದಕ್ಕೆ ಇನ್ವಾಲ್ವ್ಮೆಂಟ್ ಕೊಡ್ತೇವೆ. ಅಂದರೆ ಬಣ್ಣ ಬಣ್ಣದ ಪ್ಲಾಸ್ಟಿಕ್ ಪ್ಲ್ಯಾಂಟ್ ಹಾಕ್ತೇವೆ, ಸ್ಟೋನ್ ಹಾಕ್ತೇವೆ, ಬಣ್ಣ ಬಣ್ಣದ ಸ್ಟೋನ್ ಹಾಕ್ತೇವೆ, ಮತ್ತು ದೊಡ್ಡ ದೊಡ್ಡ ಇದು ಕಲ್ಲು ಎಲ್ಲ ಹಾಕ್ತೇವೆ, ಗ್ರಾವೆಲ್ಸ್ ಎಲ್ಲ ಹಾಕ್ತೇವೆ. ಸೊ ತುಂಬಾ ಅನೇಕ ರೀತಿಯಲ್ಲಿ ಇನ್ವಾಲ್ವ್ಮೆಂಟ್ ಕೊಟ್ಟು ಕೊಟ್ಟು ಸಾಕ್ತೇವೆ ಅಲ್ವಾ. ಸೊ ಏನಂತ ಹೇಳಿದರೆ ಇದು ಫಿಶ್ ನಾವು ಕೊಡೋದನ್ನು ತಗೊಳ್ಳೋದಿಲ್ಲ, ಓಕೆನಾ? ನಾವು ಕೊಡೋದನ್ನು ಈ ಫಿಶ್ ತಗೊಳ್ಳೋದಿಲ್ಲ. ಸೊ ಅದಕ್ಕೆ ಯಾವುದು ಬೇಕಾ, ಓಕೆ, ಅದಕ್ಕೆ ಯಾವುದು ಬೇಕಾ ಅದನ್ನು ಕ್ರಿಯೇಟ್ ಮಾಡಿ ಅದು ಬದುಕತ್ತೆ, ಓಕೆನಾ? ಅಂದರೆ ಈಗ ನಾವೀಗ ಕೊಡುವ ಇದರಲ್ಲಿ ಬದುಕೋದಿಲ್ಲ ಅದು. ಅಂದರೆ ನಾವೀಗ ಏನಾದರೂ ಅದಕ್ಕೊಂದು ಕೊಡ್ತೇವೆ, ಒಂದು ಒಳ್ಳೇದಾಗಲಿ ಅಂತ ಹೇಳಿ ನಾವು ಕೊಡ್ತೇವಲ್ವ, ಒಂದು ಎನ್ವೈರ್ಮೆಂಟ್ ಏನಾದರೂ ಒಂದು ಕೊಡ್ತೇವೆ, ಅದು ಏನೇ ಆಗಲಿ, ಫುಡ್ ಆಗಲಿ ಏನೇ ಆಗಲಿ, ಓಕೆನಾ? ಸೊ ಅದಕ್ಕೆ ಬೇಕಾದರೆ, ಅದಕ್ಕೆ ಬೇಕು, ಅದಕ್ಕೆ ಸರಿ ಅಂತ ಎಣಿಸಿದರೆ ಮಾತ್ರ ಅದು ಇದನ್ನು ತಗೊಳತ್ತೆ, ಓಕೆನಾ? ನಾವು ಕೊಡುವಂಥದ್ದು ತಗೊಳತ್ತೆ ಅದು, ಇಲ್ಲಾಂದರೆ ತಗೊಳ್ಳೋದಿಲ್ಲ. ಅದಕ್ಕೆ ಬೇಕಾದ ರೀತಿಯಲ್ಲಿ ಅದು ಬದುಕತ್ತೆ, ಓಕೆನಾ? ಈ ಫಿಶ್ ಅದಕ್ಕೆ ಬೇಕಾದ ರೀತಿಯಲ್ಲಿ ಅದು ಬದುಕುವಂಥ ಫಿಶ್ ಇತ್ತು, ಓಕೆನಾ? ನಾವು ಏನು ಕೊಟ್ಟರು ಕೂಡ ಅದು ಅದಕ್ಕೆ ಬೇಕಾದರೆ ಮಾತ್ರ ತಗೊಳತ್ತೆ ಹೊರತು ಇಲ್ಲದ್ರೆ ಖಂಡಿತವಾಗ್ಲೂ ತಗೊಳ್ಳಲ್ಲ, ಓಕೆನಾ? ಸೊ ಅದಕ್ಕಾಗಿ ನಾನು ಹೇಳಿದ್ದು ಗ್ರಾವೆಲ್ಸ್. ಈಗ ನೀವು ನೋಡಿ ಗ್ರಾವೆಲ್ಸ್ ಸ್ಟೋನು ಎಲ್ಲ ಹಾಕಿದರೆ, ಈಗ ಕೆಲವರೆಲ್ಲ ಹಾಕ್ತಾರೆ, ಬಟ್ ಏನು ಗೊತ್ತುಂಟ, ಅದಕ್ಕೆ ಅದು ಹಿಡಿಸಿರತ್ತೆ, ಅಂದರೆ ಅದು ಮುಂಚಿನಿಂದಲೂ ಇರುತ್ತೆ ಅದು. ಸೊ ಅದಕ್ಕೆ ಹಿಡಿಸಿರುತ್ತೆ ಅದು, ಗ್ರಾವೆಲ್ಸ್ ಇದೆಲ್ಲ ಹಾಕ್ತಾರಲ್ವ, ಸೊ ಅದಕ್ಕೆ ಓಕೆ ಆಗಿರುತ್ತೆ. ಸೊ ಆವಾಗ ಅದು ಒಂದು ಏನು ಇದು ಮಾಡೋಲ್ಲ. ಆದರೆ ಕೆಲವು ಫಿಶ್ ಉಂಟಲ್ವ, ಕೆಲವು ಆಸ್ಕರ್ ಫಿಶ್ ಉಂಟಲ್ವ, ಕೆಲವು ಆಸ್ಕರ್ ಫಿಶ್ ತುಂಬಾ ಅಗ್ರೆಸಿವ್ ಆಗಿರುತ್ತೆ ಯಾವಾಗಲೂ ಅದು. ಈಗ ಮನುಷ್ಯರಲ್ಲಿ ಒಂದೇ ರೀತಿಯ ಮನುಷ್ಯರು ಇರುವುದಿಲ್ಲ ಅಲ್ವಾ. ಈಗ ಕೆಲವರು ಸಾಧು ಇರ್ತಾರೆ, ಕೆಲವರು ಜೋರಾಗಿರ್ತಾರೆ ಅಲ್ವಾ. ಸೊ ಹಾಗೆಯೇ ಈ ಆಸ್ಕರ್ ಫಿಶ್ ಕೂಡ ಕೆಲವು ಸರಿ ಇರ್ತದೆ, ಏನೂ ಇದ್ದಿರೋದಿಲ್ಲ. ಕೆಲವು ಆಸ್ಕರ್ ಫಿಶ್ ತುಂಬಾ ಅಗ್ರೆಸಿವ್ ಆಗಿರುತ್ತೆ, ಓಕೆನಾ? ಈ ಆಸ್ಕರ್ ಫಿಶ್ ಅಂದ್ರೇ ಅಗ್ರೆಸಿವ್ ಫಿಶ್, ಅಂದರೆ ತುಂಬಾ ಒಂದು ಇದು ಮಾಡುವಂಥ ಫಿಶ್ ಇದು, ಓಕೆನಾ?
ಅದರಲ್ಲಿ ಕೂಡ ಅಗ್ರೆಸಿವಲ್ಲಿ ತುಂಬಾ ಅಗ್ರೆಸಿವ್ ಆಗಿರುವಂಥ ಫಿಶ್ ಕೂಡ ಇದೆ ಆಸ್ಕರ್ ಫಿಶಲ್ಲಿ, ಓಕೆನಾ? ಸೊ ಅಂಥ ಫಿಶ್ಗಳು ನೀವೀಗ ಏನೇ ಒಂದು ಕೊಟ್ಟರು ಕೂಡ, ನೀವೀಗ ಏನೇ ಒಂದು ಇನ್ವಾಲ್ವ್ಮೆಂಟ್ ಕೊಟ್ಟರು ಕೂಡ ಅದಕ್ಕೆ ಅದು ಏನು ಮಾಡ್ತದೆ ಅಂತೇಳಿ ಅದನ್ನೆಲ್ಲ ಒಂದು ಚಲ್ಲಾಪಿಲ್ಲಿ ಮಾಡಿ ಹಾಕ್ತದೆ, ನೀರನ್ನು ಗಲೀಜು ಮಾಡಿ ಹಾಕ್ತದೆ, ಓಕೆನಾ? ಸೊ ಅದಕ್ಕೆ ನಾನು ಹೇಳೋದು, ಯಾವುದೇ ಕಾರಣಕ್ಕೂ ನೀವು ಗ್ರಾವೆಲ್ಸನ್ನು ಕೊಡಲೇಬಾರ್ದು. ಈ ಆಸ್ಕರ್ ಫಿಶನ್ನು ಸಾಕುವಾಗ ಕೆಲವರು ಕೊಡ್ತಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಕೆಲವರು ಕೊಡ್ತಾರೆ. ಆದರೆ ಅದು ಫಿಶ್ ಹೊಂದಾಣಿಕೆ ಆಗಿರುತ್ತೆ ಅದಕ್ಕೆ ಒಂದು, ಅಂದರೆ ಅದು ಅವರು ಕೊಡುವಂಥ ಇದಕ್ಕೆ ಹೊಂದಾಣಿಕೆ ಆಗಿರುತ್ತೆ ಫಿಶ್ಶಿಗೆ, ಅದು ಸರಿ ಕಾಣ್ತದೆ ಫಿಶ್, ಹಾಗಾಗಿ ಏನು ಮಾಡೋದಿಲ್ಲ, ಓಕೆನಾ? ಸೊ ಹೊಸದಾಗಿ ನೀವು ಫಿಶನ್ನು ಈಗ ಶಾಪಿಂದ ತಂದು ಆ್ಯಡ್ ಮಾಡುವಾಗ ಇನ್ವಾಲ್ವ್ಮೆಂಟ್ ಕೊಟ್ಟು ಸಾಕಿದರೆ ಅದು ಖಂಡಿತವಾಗಿಯೂ ಅದನ್ನು ಬಿಸಾಡುವ, ಅಂದರೆ ಅದನ್ನು ಹಾಳು ಮಾಡುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಈ ಫಿಶನ್ನು ಸಾಕುವಾಗ ನೀವು ಬ್ಯಾರ್ ಬಾಟಮಲ್ಲಿ ಇಟ್ಟು ಸಾಕಿದರೆ ತುಂಬಾ ಒಳ್ಳೆಯದು, ಓಕೆ. ಯಾಕಂತ ಹೇಳಿದರೆ ನಿಮಗೆ ಪ್ರತಿಯೊಂದಕ್ಕೂ ಯೂಸ್ಫುಲ್ ಆಗಿರುತ್ತೆ. ಒಂದು ಮುಖ್ಯವಾಗಿ ನೋಡಿ, ಕ್ಲೀನಿಂಗಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ನೋಡಿ. ಈಗ ಗ್ರಾವೆಲ್ಸ್ ಸ್ಟೋನು ಅದು ಇದೆಲ್ಲ ಹಾಕಿದರೆ ಕಷ್ಟ ಆಗ್ತಲ್ವಾ ನಿಮಗೆ, ಈಗ ತೆಗೆದು ಅದನ್ನು ತೆಗಿಬೇಕು, ತೆಗೆದು ಅದನ್ನು ಕ್ಲೀನ್ ಮಾಡಬೇಕಲ್ವಾ? ಸೊ ಗ್ರಾವೆಲ್ಸ್ ಸ್ಟೋನ್ ಎದೆಯಲ್ಲಿ ಯಾವುದೂ ಇಲ್ಲ ಅಂತ ಹೇಳಿದರೆ ನಿಮಗೆ ಅದು ಕ್ಲೀನ್ ಮಾಡಲಿಕ್ಕೆ ತುಂಬ ಈಸಿಯಾಗಿರುತ್ತೆ, ತುಂಬ ಏನು ತೊಂದರೆ ಇರೋದಿಲ್ಲ ಅಲ್ವಾ? ಸೊ ಕ್ಲೀನ್ ಮಾಡಲಿಕ್ಕೆ ತುಂಬಾ ಈಸಿಯಾಗಿರುತ್ತೆ. ಅದು ಅಲ್ಲದೆ ನೀರಿನ ಕ್ವಾಲಿಟಿ ಅನ್ನೋದು ತುಂಬಾ ಮುಖ್ಯ ಇದಕ್ಕೆ. ಈ ಫಿಶ್ಶಿಗೆ ನೀರಿನ ಕ್ವಾಲಿಟಿ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ಇದು ಬೇರೆ ಫಿಶ್ ಬೇರೆ ಇದರ ಥರ ಅಲ್ಲ, ಅಂದರೆ ಎಲ್ಲ ಫಿಶ್ಶು ಕೂಡ ನೀರಿನ ಕ್ವಾಲಿಟಿ ತುಂಬ ಒಂದು ಒಳ್ಳೆಯ ರೀತಿ ಇದ್ದರೆ ಬದುಕತ್ತೆ. ಆದರೆ ಈ ಆಸ್ಕರ್ ಫಿಶ್ ಉಂಟಲ್ವ, ನಾನು ನಿಮಗೆ ಹೇಳಿದೆ ಅದರಲ್ಲಿ ನೀರಿನ ಅಂಶ ಅಂದರೆ ಕ್ಲೋರಿನ್ ಅಂಶ ಜಾಸ್ತಿ ಇದ್ದರೆ ಅದು ಜಂಪ್ ಆಗುವಂಥ ಒಂದು ಚಾನ್ಸಸ್ ಇದೆ. ಅಥವಾ ಫುಡ್ಡು ಏನಾದರೂ ಅದಕ್ಕೆ ಬೇಕಾದ ರೀತಿಯ ಫುಡ್ ಸಿಗದೇ ಇದ್ದರೆ ಅದು ಜಂಪ್ ಆಗುವಂಥದ್ದು ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ, ಓಕೆನಾ? ಸೊ ಹಾಗಾಗಿ ನೀರಿನ ಕ್ವಾಲಿಟಿ ಒಂದು ನೋಡಿಕೊಳ್ಳೋದು ನೀವು ತುಂಬಾ ಮುಖ್ಯ. ನೀರಲ್ಲಿ ಒಂದು ಯಾವ ಅಂಶ ಜಾಸ್ತಿ ಇದೆ, ಒಂದು ಮೀಡಿಯಮ್ ಲೆವೆಲ್ ಇದ್ದರೆ ಎಲ್ಲ ಕರೆಕ್ಟ್, ಏನು ತೊಂದರೆ ಇಲ್ಲ, ಓಕೆನಾ? ಈ ಕ್ಲೋರಿನ್ ಅಂಶ ನೀರಲ್ಲಿ ಒಂದು ಮೀಡಿಯಮ್ ಲೆವೆಲಲ್ಲಿ ಇದ್ದರೆ ಏನೂ ತೊಂದರೆ ಇಲ್ಲ. ಆದರೆ ಅದಕ್ಕಿಂತ ಜಾಸ್ತಿ ಆದರೆ ಇದು ಈ ಫಿಶ್ ಒಂದು ಅದಕ್ಕೆ ಅಂದರೆ ಆ ನೀರಿಗೆ ಹೊಂದಾಣಿಕೆ ಆಗದೆ ನೀರಲ್ಲಿ ಇರದೇ ಒಂದು ಜಂಪ್ ಆಗುವಂಥ ಒಂದು ಚಾನ್ಸಸ್ ತುಂಬಾ ಇದೆ, ಓಕೆನಾ? ಸೊ ಅದು ಜಂಪಾಗಿ ಕೆಳಗಡೆ ಬಿದ್ದು ಅದು ಕಷ್ಟಪಟ್ಟು ಸಾಯೋದಕ್ಕಿಂತ, ಉಸಿರುಗಟ್ಟಿ ಒಂದು ನೀರಿಲ್ಲದೆ ಒಂದು ಸಾಯೋದಕ್ಕಿಂತ ನೀವು ಅದರ ಮೇಲೆ ಒಂದು ಟಾಪನ್ನು ಇಡಿ, ಓಕೆನಾ? ಒಂದು ಪ್ಲಾಸ್ಟಿಕ್ ಅಂದರೆ ಒಂದು ಹೋಲಾಗಿರುವಂಥ ಒಂದು ನೆಟ್ ಉಂಟಲ್ವ, ಸೊ ನೆಟ್ಟನ್ನು ಹಾಕಿ ಇಟ್ಟರೆ ಒಂದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಗೆಳೆಯರೇ, ಮತ್ತೊಂದು ಮುಖ್ಯವಾಗಿ ಹೇಳಿದರೆ ಇದಕ್ಕೆ ಫೋರ್ಸ್ ಆಗಿರುವಂಥ ಫಿಲ್ಟ್ರೇಷನ್, ಅಂದರೆ ಈ ಕೆಲವರು ಈಗ ಫೋರ್ಸ್ ಆಗಿರುವಂಥ ಫಿಲ್ಟ್ರೇಷನ್ ಕೊಡ್ತಾರಲ್ಲ, ಒಂದು ಇದನ್ನು ಕೊಡ್ತಾರೆ. ಸೊ ಆ ರೀತಿಯಲ್ಲಿ ಫೋರ್ಸ್ ಆಗಿರುವಂಥದ್ದು ಖಂಡಿತ ಕೊಡಲಿಕ್ಕೆ ಹೋಗಬೇಡಿ, ಸರಿಯಾ? ಸೊ ಯಾಕಂತ ಹೇಳಿದರೆ ಈ ಆಸ್ಕರ್ ಫಿಶ್ ನೀವು ನೋಡಿರ್ಬೋದು, ಈ ಆಸ್ಕರ್ ಫಿಶ್ ಬಹಳ ಒಂದು ಸ್ಲೋ ಆಗಿ ಮೂವ್ಮೆಂಟ್ ಆಗುವಂಥ ಫಿಶ್ ಅಲ್ವಾ? ಸೊ ನಿಂತಲ್ಲಿ ಒಂದು ಅದರ ಈಜರಕ್ಕೆ ಇದು ಮಾಡ್ತಾ ಇರ್ತದೆ.
ಕ್ಯೂರಿಗಳನ್ನು ಇದು ಮಾಡೋದು, ಕ್ಯೂರಿಯಲ್ಲಿ ಒಂದು ಕ್ಯೂರಿನ ಕೆಳಭಾಗದಲ್ಲಿ ಒಂದು ಈಜರಿಕೆ ಇದೆಯಲ್ಲ, ಸೊ ಅದನ್ನು ಈಜುತ್ತಾ ಇರ್ತದೆ. ಸೊ ಸ್ಲೋ ಆಗಿ ಮೂವ್ಮೆಂಟ್ ಆಗ್ತದಲ್ವ, ನೀವು ನೋಡಿರ್ಬೋದು, ಬಹಳ ಒಂದು ಸ್ಲೋ ಆಗಿ ನಿಧಾನವಾಗಿ ಮೂವ್ಮೆಂಟ್ ಆಗ್ತದಲ್ವಾ. ಸೊ ಇದಕ್ಕೆ ನೀವು ಪವರ್ ಹೆಡ್ ಅಂದರೆ ಫಾಸ್ಟ್ ಒಂದು ಸ್ಪೀಡಾಗಿರುವಂಥ ಒಂದು ಫಿಲ್ಟ್ರೇಷನ್ ಕೊಟ್ಟಾಗ ನೀವು ಈ ಫಿಶ್ ನೀರೊಂದು ಅಲ್ಲೋಲ ಕಲ್ಲೋಲವಾಗಿ ಫಿಶ್ಶಿಗೆ ಸ್ಟ್ರೆಸ್ ಅನ್ನೋದು ತುಂಬಾ ಜಾಸ್ತಿ ಆಗುತ್ತೆ, ಓಕೆನಾ. ಸೊ ಸ್ಟ್ರೆಸ್ ಜಾಸ್ತಿ ಆದಾಗ ನಿಮ್ಗೆ ಗೊತ್ತಿರ್ಬೋದು, ಸ್ಟ್ರೆಸ್ ಜಾಸ್ತಿ ಆದಾಗ ಫಿಶ್ಶಿಗೆ ಅನೇಕ ರೀತಿಯಲ್ಲಿ ಡಿಸೀಸ್ ಬರ್ತದೆ, ಓಕೆನಾ. ಸೊ ಹಾಗಾಗಿ ಪವರ್ ಹೆಡ್ ಫಿಲ್ಟರ್ ಅಂದರೆ ಫೋರ್ಸ್ ಆಗಿರುವಂಥ ಫಿಲ್ಟ್ರೇಷನ್ ಯಾವಾಗಲೂ ಕೊಡಲಿಕ್ಕೆ ಹೋಗಬೇಡಿ. ಅದರಲ್ಲಿ ಸೆಟ್ಟಿಂಗ್ಸ್ ಇರ್ತದೆ. ಈಗ ಫಿಲ್ಟರ್ ಬರುವ ಫಿಲ್ಟರಲ್ಲಿ ಸೆಟ್ಟಿಂಗ್ಸ್ ಇರ್ತದೆ, ಯಾವುದಕ್ಕೆ ಎಷ್ಟು ಕೊಡಬೇಕು ಅಂದರೆ ಅದರ ಲಿಮಿಟೇಷನ್ ಇರ್ತದೆ ಒಂದು, ಯಾವ ರೀತಿ ಕಂಡೀಷನ್ ಅಂದರೆ ಯಾವ ರೀತಿ ಕಡಿಮೆ ಮಾಡುವಂಥದ್ದು ಜಾಸ್ತಿ ಮಾಡುವಂಥದ್ದು ಅದೆಲ್ಲ ಇರ್ತದೆ. ಸೊ ಇದಕ್ಕೆ ಆದಷ್ಟು ಕಡಿಮೆ ಕೊಟ್ಟರೆ ನೀವು ತುಂಬಾ ಒಳ್ಳೆಯದು, ಓಕೆನಾ. ಯಾಕಂತ ಹೇಳಿದ್ರೆ ಇದು ಸ್ಲೋ ಆಗಿ ಮೂವ್ಮೆಂಟ್ ಆಗುವಂಥ ಫಿಶ್, ಇದಕ್ಕೆ ನೀವು ಫೋರ್ಸಲ್ಲಿ ಕೊಟ್ಟಾಗ ಅದೊಂದು ಏನೋ ಒಂದು ಇದಾಗ್ತದೆ, ಅದಕ್ಕೆ ಒಂದು ಸರಿ ಅಂದರೆ ನೀರಿನ ಹೊಂದಾಣಿಕೆ ಆಗೋದಿಲ್ಲ. ಅದಕ್ಕೆ ಒಂದು ಫೋರ್ಸಾಗಿ ನೀರು ಅಲ್ಲೋಲ ಅಲ್ಲೋಲ ಕಲ್ಲೋಲ ಆಗುವಾಗ, ನೀರು ಆಚೆ ಈಚೆ ಅಲ್ಗಾಡುವಾಗ ಅದೊಂದು ಫಿಶ್, ಈ ಆಸ್ಕರ್ ಫಿಶ್ ಒಂದು ತುಂಬಾ ಸ್ಟ್ರೆಸ್ಸಿಗೆ ಹೋಗಿ ಕ್ರಮೇಣ ಅದು ಕೊರಗಿ ಕೊರಗಿ ಒಂದು ಸಾಯುವಂಥ ಚಾನ್ಸ್ ಇದೆ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಫೋರ್ಸ್ ಆಗಿರುವಂಥ ಫಿಲ್ಟ್ರೇಷನ್ ಸಿಸ್ಟಮ್ ಕೊಡಬೇಡಿ, ಸರಿಯಾ. ಸೊ ಸ್ನೇಹಿತರೆ, ಇದಕ್ಕೆ ಬೇಕಾದರೆ ನೀವು ಪವರ್ ಹೆಡ್ನ ಬದಲು ಅಂದರೆ ಪವರ್ ಫಿಲ್ಟರ್ನ ಬದಲು ನೀವು ಸ್ಪಾಂಜ್ ಫಿಲ್ಟರ್ ಉಂಟಲ್ವ, ಈ ಸ್ಪಾಂಜ್ ಫಿಲ್ಟರನ್ನು ಕೊಟ್ಟು ಸಾಕ್ಬೋದು, ಓಕೆನಾ. ಈ ಅಂದರೆ ಆಸ್ಕರ್ ಫಿಶ್ ಇರುವಂಥ ನೀರಲ್ಲಿ ಈ ಸ್ಪಾಂಜ್ ಫಿಲ್ಟರ್ನ ಹಾಕಿ ಫಿಲ್ಟ್ರೇಷನ್ ಸಿಸ್ಟಮನ್ನು ಮಾಡ್ಬೋದು ನೀವು, ಓಕೆನಾ. ಸೊ ಅದು ಕೊಟ್ಟರೆ ನೀವು ತುಂಬಾ ಒಳ್ಳೆಯದು. ಯಾಕಂತ ಹೇಳಿದರೆ ಅದರಲ್ಲಿ ಬಬಲ್ಸ್ ಬರೋದು, ಓಕೆನಾ. ಬಬಲ್ಸ್ ಬಂದು ನೀರು ಇದ್ದಾಗಿ ಸೊ ಅದರಲ್ಲಿ ಫಿಲ್ಟ್ರೇಷನ್ ಆಗ್ತದೆ, ನಿಧಾನವಾಗಿ ಫಿಲ್ಟ್ರೇಷನ್ ಆಗ್ತದೆ. ಆದರೆ ಈ ಪವರ್ ಹೆಡ್ ಫಿಲ್ಟ್ರೇಷನ್ ಮಾತ್ರ ಕೊಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಇದು ಬಹಳ ಬೇಗನೆ ಒಂದು ಫಿಶ್ಗೆ ಸ್ಟ್ರೆಸ್ಸಲ್ಲಿ ತಗೊಂಡೋಗುವಂಥ ಒಂದು ಚಾನ್ಸ್ ತುಂಬಾ ಇರುತ್ತೆ. ಸೊ ಸ್ಟ್ರೆಸ್ಸಿಗೆ ಹೋದಾಗ ಅದು ಡೆತ್ ಆಗುವಂಥದ್ದು ಚಾನ್ಸ್ ತುಂಬಾ ಇದೆ, ಓಕೆನಾ. ಯಾವುದೇ ರೀತಿಯ ಒಂದು ಥರ ಥರದ ಡಿಸೀಸ್ ಬಂದು ಅದಕ್ಕೆ ಸರಿಯಾಗಿ ಈಜಲಿಕ್ಕೆ ಆಗದಿರುವಂಥ ಒಂದು ಡಿಸೀಸ್ ಬಂದು ಅಥವಾ ಇನ್ನು ಯಾವುದೋ ಒಂದು ಡಿಸೀಸ್ ಬಂದು ಅದು ಫಿಶ್ ಡೆತ್ ಆಗುವಂಥ ಒಂದು ಚಾನ್ಸ್ ತುಂಬಾ ಇದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಪವರ್ ಹೆಡ್ ಫಿಲ್ಟರನ್ನು ಕೊಡಬಾರ್ದು, ಸರಿಯಾ. ಸೊ ನೆಕ್ಸ್ಟ್ ಇದರ pH level ನೋಡುವ. ಸೊ ಇದರ ಅಂದರೆ ಇದು ಫಿಶ್ ಅಂದರೆ ಆಸ್ಕರ್ ಫಿಶ್ ಇರುವಂಥ ಒಂದು ಟ್ಯಾಂಕಿಯಲ್ಲಿ pH level ಎಷ್ಟಿರಬೇಕಂತ ನೋಡುವ. ಸೊ ಇದರ pH level 6.5, ಓಕೆನಾ. 6.5 ಇದ್ದರೆ ಮಾತ್ರ ಇರ್ಬೋದು. 6.5ಇಂದ 8 ಮುಟ್ಟ ಅಂದರೆ 6.5ಇಂದ 6.8 ತನಕ ಇರ್ಬೋದು, ಓಕೆನಾ. ಸೊ ಅದಕ್ಕಿಂತ ಜಾಸ್ತಿ ಕೊಡೋದು ಸರಿಯಲ್ಲ ಇದು. ಯಾಕೆ ಅಂತ ಹೇಳಿದರೆ ಅದರಿಂದ ಜಾಸ್ತಿ ಕೊಟ್ಟರೆ ಇದು ಫಿಶ್ಶಿಗೆ ಒಂದು ಸಫಕೇಟ್ ಆಗುವಂಥದ್ದು ತುಂಬಾ ಜಾಸ್ತಿ, ಓಕೆನಾ. ಸೊ ಹಾಗಾಗಿ pH level 6.5ಇಂದ 6.8 ತನಕ ಕೊಡಿ, ಓಕೆನಾ. ಸೊ 6.8 ಕೊಡೋದೇ ಒಂದು ಜಾಸ್ತಿ ಅದಕ್ಕೆ.
ಸೊ ಅದರಲ್ಲಿ ನೀವು ಒಂದು ವೇಳೆ ನೀವು ಕೊಡೋದಾದರೆ 6.5ಯಿಂದ 6.8 ಬೇಕಾದರೆ ಕೊಡ್ಬೋದು, ಓಕೆನಾ? ಅದಕ್ಕಿಂತ ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ಸೊ 6.4, ಸೊ ಆ ಥರ 6.3, ಸೊ ಆ ಥರ ಎಲ್ಲ ಕೊಡಬೇಡಿ, ಓಕೆನಾ? ಸೊ ಯಾಕಂತ ಹೇಳಿದ್ರೆ ಒಂದು ಮೀಡಿಯಮ್ ಲೆವೆಲಲ್ಲಿ ಇದ್ದರೆ ಮಾತ್ರ ಇದು ಜಾಸ್ತಿ ಇದರಲ್ಲಿ ಬದುಕತ್ತೆ, ಓಕೆನಾ? ಸೊ ಇದರ ಟೆಂಪ್ರೇಚರ್ ಅಂತ ಹೇಳಿದರೆ, 26ರಿಂದ 28 ಡಿಗ್ರಿವರೆಗೆ ಇರ್ಬೋದು, ಓಕೆನಾ? ಡಿಗ್ರಿ ಸೆಲ್ಸಿಯಸ್ ತನಕ, 26ರಿಂದ 28 ಸೆಲ್ಸಿಯಸ್ ತನಕ. ಅದಕ್ಕಿಂತ ಜಾಸ್ತಿ ಇಟ್ಟರೆ, ಜಾಸ್ತಿ ಇಡಬೇಡಿ ಸರ್, ಓಕೆನಾ? ಜಾಸ್ತಿ ಇಟ್ಟರೆ ಅದು ಯೂಸ್ ಇಲ್ಲ, ಅಂದರೆ ಯೂಸ್ ಇಲ್ಲ ಅದು, ಅಂದರೆ ಫಿಶ್ ಡೆತ್ ಆಗುವಂಥದ್ದು ತುಂಬಾ ಇರುತ್ತೆ. 26ರಿಂದ 28 ಸೆಲ್ಸಿಯಸ್, ಓಕೆನಾ? ಸೊ ಅದಕ್ಕಿಂತ ಜಾಸ್ತಿ ಮಾತ್ರ ಇಡ್ಲಿಕ್ಕೆ ಹೋಗಬೇಡಿ, ಓಕೆನಾ? ಅದಕ್ಕಿಂತ ಜಾಸ್ತಿ ಇಟ್ಟರೆ ಈ ಫಿಶ್ ಡೆತ್ ಆಗುವಂಥದ್ದು ಇರುತ್ತೆ. ಅದು ಡೆತ್ ಆಗುವಂಥದ್ದು ಅಂದರೆ ಒಂದು ಇದಕ್ಕೆ ಒಂದು ಸರಿಯಾಗಿ ಹೊಂದಾಣಿಕೆ ಆಗದೆ ಬದುಕುವಂಥದ್ದು ಒಂದು ಜಾಸ್ತಿ. ಸೊ ಹಾಗಾಗಿ 26ರಿಂದ 28 ಸೆಲ್ಸಿಯಸ್ ಕೊಡೋದು ನೀವು ತುಂಬಾ ಒಳ್ಳೆಯದು, ಓಕೆನಾ? ಸೊ ಇದರಲ್ಲಿ ಕ್ಲೋರಿನ್ ಅಂಶ ಜಾಸ್ತಿ ನಾನು ಹೇಳಿದೆ ಮೊದಲಿನ ವೀಡಿಯೋದಲ್ಲಿ, ಅಂದರೆ ನಿನ್ನೆಯ ವೀಡಿಯೋದಲ್ಲಿ ನಾನು ಹೇಳಿದೆ, ಈ ಒಂದನೇ ಭಾಗದಲ್ಲಿ ನಾನು ಸುಮಾರು ವಿಷಯ ಹೇಳಿದ್ದೆ ಇದನ್ನು ಆಸ್ಕರ್ ಫಿಶಿನ ಕ್ಲೋರಿನ್ ಬಗ್ಗೆ, ಓಕೆನಾ? ಸೊ ಕ್ಲೋರಿನ್ ಇದರಲ್ಲಿ ಭಾಳ ಒಂದು ಕಡಿಮೆ ಇರಬೇಕು, ಅಂದರೆ ಮೀಡಿಯಮ್ ಲೆವೆಲಲ್ಲಿ ಇರಬೇಕು. ಅದು ಜಾಸ್ತಿ ಆದರೆ, ಕ್ಲೋರಿನ್ ಅಂಶ ಜಾಸ್ತಿ ಆದರೆ ಈ ಫಿಶ್ ಖಂಡಿತವಾಗಲೂ ಜಂಪ್ ಆಗುತ್ತೆ ನೀರಿಂದ, ಅಂದರೆ ನೀರು ಅದಕ್ಕೆ ಹೊಂದಾಣಿಕೆ ಆಗೋದಿಲ್ಲ ಅಲ್ವಾ? ಸೊ ಆವಾಗ ಇದು ಜಂಪ್ ಆಗುವಂಥದ್ದು ತುಂಬಾ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಈ ಕ್ಲೋರಿನ್ ಅಂಶ ಆದಷ್ಟು ಕಡಿಮೆ ಇರುವಂಥದ್ದು ಒಂದು ನೋಡ್ಕೊಳ್ಳೋದು ತುಂಬಾ ಮುಖ್ಯ ನೀವು, ಓಕೆನಾ? ಸೊ ಸ್ನೇಹಿತರೆ, ಈ ಕ್ಲೋರಿನ್ ಅಂಶ ಈಗ ನಿಮಗೆ ಅದು ಗೊತ್ತಾಗೋದಿಲ್ಲ, ಅಂದರೆ ಕ್ಲೋರಿನ್ ಅಂಶ ನೀರಲ್ಲಿ ಜಾಸ್ತಿ ಉಂಟಾ ಕಡಿಮೆ ಉಂಟಾ ಅಂತ ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಅದಕ್ಕಾಗಿ ನಿಮಗೆ ಈಗ ಒಂದು ಏನಾದರೂ ಒಂದು ಅಂದರೆ ಉಪ್ಪಿನಂಶ ಜಾಸ್ತಿ ಇದ್ದಾಗ ಇದು ಇದಾಗತ್ತೆ, ಅಂದರೆ ಜಂಪ್ ಆಗುವಂಥದ್ದು ಒಂದು ಇದಿರುತ್ತೆ, ಓಕೆನಾ? ಸೊ ನಿಮಗೆ ಈ ಇದರಲ್ಲಿ ಅಂದರೆ ಅಕ್ವೇರಿಯಂ ಶಾಪಲ್ಲಿ ಕ್ಲೋರಿನ್ ರಿಮೂವರ್ ಅಂತ ಒಂದು ಸಿಗತ್ತೆ, ಓಕೆನಾ? ಕ್ಲೋರಿನ್ ರಿಮೂವರ್ ಅಂತ. ಸೊ ಅದನ್ನು ತಂದು ಈ ನೀರಿಗೆ ಆ್ಯಡ್ ಮಾಡಿದಾಗ ಸೊ ಫಿಶ್ಶಿಗೆ ಒಂದು ಕ್ಲೋರಿನ್ ಅಂಶ ಒಂದು ಸರಿಯಾಗಿರುತ್ತೆ, ಜಾಸ್ತಿ ಹೆಚ್ಚಿಗೆ ಆಗೋದಿಲ್ಲ, ಕಡಿಮೆ ಆಗೋದಿಲ್ಲ, ಸರಿಯಾಗಿರುತ್ತೆ, ಓಕೆನಾ? ಕಡಿಮೆ ಇದ್ದರೂ ಕೂಡ ಅದು ಮೇಂಟೈನ್ ಮಾಡುತ್ತೆ, ಜಾಸ್ತಿ ಇದ್ದರೂ ಕೂಡ ಒಂದು ಅಂದರೆ ಕ್ಲೋರಿನ್ ಅಂಶ ಒಂದು ವೇಳೆ ಜಾಸ್ತಿ ಇದ್ದರೂ ಕೂಡ ಅದು ಮೇಂಟೈನ್ ಮಾಡಿ ಒಂದು ಲಿಮಿಟೇಷನಲ್ಲಿ ಇರುತ್ತೆ, ಓಕೆನಾ? ಸೊ ಆವಾಗ ಫಿಶ್ ಒಂದು ಸರಿಯಾದ ರೀತಿಯಲ್ಲಿ ಬದುಕತ್ತೆ. ಸರಿ, ಕ್ಲೋರಿನ್ ರಿಮೂವರ್ ಅಂತ ನಮ್ಮ ಈ ಶಾಪಲ್ಲಿ ಅಂದರೆ ಪೆಟ್ ಶಾಪಲ್ಲಿ ಎಲ್ಲ ಸಿಗತ್ತೆ ಇದು ಕ್ಲೋರಿನ್ ರಿಮೂವರ್ ಅಂತ. ಸೊ ಅದನ್ನು ತಂದು ನಾವು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡಿದಾಗ ಸೊ ಆವಾಗ ಫಿಶ್ ಒಂದು ಹೆಲ್ದಿಯಾಗಿ ಬದುಕಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಫ್ರೆಂಡ್ಸ್, ಈ ಆಸ್ಕರ್ ಫಿಶ್ನ ಲೈಫ್ ಟೈಮಿನ ಬಗ್ಗೆ ಹೇಳೋದಾದರೆ, ಈ ಒಂದು ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್ ಉಂಟಲ್ವಾ, ಸೊ ಅದು 20 ವರ್ಷ ಬದುಕತ್ತೆ, ಓಕೆನಾ? ಒಂದು ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್ ನಿಮಗೀಗ ನೀವೀಗ ಅಣಿಸ್ಬೋದು, ಈಗ ನಿಮಗೀಗ ಇದಾಗ್ಬೋದು. ಈಗ ನಾವು ತಂದಂಥ ಫಿಶ್ ಜಾಸ್ತಿ ಅಂದರೆ ಒಂದು 5 ವರ್ಷ ಬದುಕತ್ತೆ ಅಥವಾ 10 ವರ್ಷ ಬದುಕ್ಬೋದು ಜಾಸ್ತಿ ಅಂದರೆ, ಅದಕ್ಕಿಂತ ಜಾಸ್ತಿ ಬದುಕಲ್ಲ. ಇವರು 20 ವರ್ಷ ಹೇಳ್ತಾರೆ ಅಲ್ವಾ, ಹೇಗೆ ಅಂತ ನೋಡಿ. ಒಂದು ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್, ಓಕೆನಾ, ಒಂದು ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್ 20 ವರ್ಷ ಬದುಕಿದಂಥ ಒಂದು ಗಿನ್ನಿಸ್ ರೆಕಾರ್ಡ್ ಇದೆ, ಓಕೆನಾ. ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್ 20 ವರ್ಷ, ನೀವು ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ನಾನು ಹೇಳುವಂಥ ಒಂದು ವಿಷಯ ಸುಳ್ಳಾದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು, ಓಕೆನಾ. ಒಂದು ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್, ಓಕೆ. ಸೊ ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್, ಯಾವುದೇ ಒಂದು ಫಿಶ್ ಅಲ್ಲ, ಹೆಲ್ದಿಯಾಗಿರುವಂಥ ಒಂದು ಆಸ್ಕರ್ ಫಿಶ್ 20 ವರ್ಷ ಬದುಕತ್ತೆ, ಓಕೆನಾ. ಒಂದು ಹೆಲ್ದಿಯಾಗಿ 20 ವರ್ಷ ಬದುಕತ್ತೆ ಹ್ಯಾಪಿಯಾಗಿ. ಅಂದರೆ ಎಲ್ಲ ರೀತಿಯ ನೀವು ಇನ್ವಾಲ್ವ್ಮೆಂಟ್ ಕೊಟ್ಟರೆ, ಅಂದರೆ ಟ್ಯಾಂಕ್ ಸ್ಪೇಸ್ ಎಲ್ಲ ಬರುತ್ತೆ ಇದರಲ್ಲಿ. ಹ್ಯಾಪಿನೆಸ್ ಅಂತ ಹೇಳಿದ್ರೆ ಎಲ್ಲ ಬರುತ್ತೆ ಇದರಲ್ಲಿ, ಸರಿಯಾ? ಒಂದು ಟ್ಯಾಂಕ್ ಸ್ಪೇಸ್ ಬರುತ್ತೆ, ಅಥವಾ ನೀವು ಯಾವುದೆಲ್ಲ ಒಂದು ಏನೆಲ್ಲ ಕೊಟ್ಟಿದ್ದೀರಿ ಸೊ ಅದೆಲ್ಲ ಬರುತ್ತೆ ಇದರಲ್ಲಿ. ಆಗ ಮಾತ್ರ ಒಂದು ಜಾಸ್ತಿ ಸಮಯ ಬದುಕಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ, ಓಕೆನಾ. ಸೊ 20 ವರ್ಷ ಮಾಡೋ ತನಕ ಬದುಕತ್ತೆ ಇದು. ಸೊ ಇದರ ಸೈಜ್ ಅಂತ ಹೇಳಿದರೆ, ಅಂದರೆ ಇದು 20 ವರ್ಷದ ತನಕ ಬದುಕತ್ತೆ ಅಂತ ಹೇಳಿದ್ನಲ್ವಾ. ಸೊ 20 ವರ್ಷದಲ್ಲಿ ಇದು 1 ಫೀಟಿಂದ, ಸರಿಯಾಗಿ ಕೇಳಿ, 1 ಫೀಟಿಂದ ಒಂದು ಸುಮಾರು ಒಂದು 16-17 ಇಂಚ್ವರೆಗೆ ದೊಡ್ಡದು ದೊಡ್ಡದು ಆಗ್ತದೆ ಇದು ಫಿಶ್, ಸರಿಯಾ? ಸೊ 1 ಫೀಟಿಂದ 12 ಇಂಚಿಂದ ಒಂದು ಹೆಲ್ದಿಯಾಗಿರುವಂಥ ಫಿಶ್, ಓಕೆನಾ. ಒಂದು ಹೆಲ್ದಿಯಾಗಿರುವಂಥ ಫಿಶ್ 12 ಫೀಟಿಂದ ಒಂದು 16-17 ಇಂಚು ದೊಡ್ಡದಾಗುವಂಥ ಒಂದು ಇದು ಇದೆ, ಸರಿಯಾ? ರೆಕಾರ್ಡ್ ಇದೆ ಇದರಲ್ಲಿ. ಅಂದರೆ ಹೆಲ್ದಿಯಾಗಿ ಅಂದರೆ 20 ವರ್ಷ ಬದುಕತ್ತಲ್ಲ, ಸೊ ಆ 20 ವರ್ಷ ಸಮಯದಲ್ಲಿ ಒಂದು 1 ಫೀಟಿಂದ ಒಂದು 17, 16, 17, ಸೊ 12ರಿಂದ 17 ಇಂಚ್ವರೆಗೆ ಬದುಕತ್ತೆ ಒಂದು ಹ್ಯಾಪಿಯಾಗಿರುವಂಥ ಒಂದು ಫಿಶ್. ಅಂದರೆ ಒಂದು 20 ವರ್ಷ ಬದುಕತ್ತಲ್ವ, ಸೊ ಆ ಸಮಯದಲ್ಲಿ ಒಂದು 1 ಫೀಟಿಂದ ಹಿಡಿದು ಒಂದು 17 ಇಂಚ್ವರೆಗೆ, ಅಂದರೆ 1 ಫೀಟ್ ಅಂದರೆ 12 ಇಂಚ್, ಸೊ 12 ಇಂಚ್ ಇಂದ ಒಂದು 16-17 ಇಂಚ್ವರೆಗೂ ಒಂದು ದೊಡ್ಡದಾಗುವಂಥ ಒಂದು ಇದ್ದಿತ್ತು, ಸರಿಯಾ? ಓಕೆನಾ? ಸೊ ಹಾಗಾಗಿ ಈ ಆಸ್ಕರ್ ಫಿಶನ್ನು ಆದಷ್ಟು ನೀವು ಹ್ಯಾಪಿಯಾಗಿ ಹೆಲ್ದಿಯಾಗಿ ಸಾಕಿ. ಸೊ ಈ ಆಸ್ಕರ್ ಫಿಶನ್ನು ಹೆಲ್ತಿಯಾಗಿ ಹ್ಯಾಪಿಯಾಗಿ ಹೇಗೆ ಸಾಕಬೇಕು ಅಂತೇಳಿ, ಸೊ ಅದಕ್ಕೂ ಕೂಡ ನಾನು ವೀಡಿಯೋ ಮಾಡ್ತೇನೆ, ಓಕೆನಾ. ಸೊ ಅದಕ್ಕೂ ಕೂಡ ನಾನು ವೀಡಿಯೋ ಮಾಡ್ತೇನೆ ನೆಕ್ಸ್ಟ್ ಇನ್ನು ಬರುವಂಥ ನೆಕ್ಸ್ಟಿಗೆ ಇನ್ನು ಅಪ್ಲೋಡ್ ಮಾಡುವಂಥ ವೀಡಿಯೋದಲ್ಲಿ. ಸೊ ಅದನ್ನು ಕೂಡ ನಾನು ಹೇಳ್ತೇನೆ. ಅಂದರೆ ಆಸ್ಕರ್ ಫಿಶನ್ನು ಯಾವ ರೀತಿ ನಾವು ಇಲ್ಲ ಯಾವ ರೀತಿಯಲ್ಲಿ ಯಾವ ವಿಧಾನದಲ್ಲಿ ಸಾಕಿದರೆ ಅದು ಹ್ಯಾಪಿಯಾಗಿರ್ತದೆ, ಅಂದರೆ ಹೆಲ್ತಿಯಾಗಿರುತ್ತೆ, ತುಂಬ ಸಮಯದವರೆಗೂ ನಾವು ನಮ್ಮೊಟ್ಟಿಗೆ ಆಸ್ಕರ್ ಫಿಶ್ ಬದುಕಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿಯಲ್ಲಿ ಇದನ್ನು ಸಾಕಬೇಕು ಅಂತೇಳಿ ಅದಕ್ಕೂ ಕೂಡ ಒಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೇನೆ, ಸರಿಯಾ? ಸೊ ಅದರಲ್ಲಿ ಮುಖ್ಯವಾಗಿ ಯಾವುದೇ ಒಂದು ಫಿಶ್ ಆಗಲಿ, ಆಸ್ಕರ್ ಫಿಶ್ ಅಂತ ನಾನು ಹೇಳೋದಿಲ್ಲ, ಯಾವುದೇ ಒಂದು ಫಿಶ್ ಆಗಲಿ, ಫಿಶನ್ನು ಹೆಲ್ದಿಯಾಗಿ ಸಾಕಬೇಕು ಅಂತ ಹೇಳಿದರೆ ಮುಖ್ಯವಾಗಿ ಅದಕ್ಕೆ ಟ್ಯಾಂಕ್ ಸ್ಪೇಸ್ ಕೊಡಬೇಕು, ಸರಿಯಾ? ಸೊ ನೀವು ಎಷ್ಟು ದೊಡ್ಡ ಟ್ಯಾಂಕ್ ಸ್ಪೇಸ್ ಕೊಡ್ತೀರಾ, ಸೊ ಅಷ್ಟು ಫಿಶ್ ಒಂದು ಹ್ಯಾಪಿಯಾಗಿ ಹೆಲ್ದಿಯಾಗಿರುತ್ತೆ, ಓಕೆನಾ. ಸೊ ಅದಕ್ಕಾಗಿ ನೀವು ಆದಷ್ಟು ಒಂದು ಇದಕ್ಕೆ ಒಂದು ಸ್ಪೇಸನ್ನು ಕೊಟ್ಟರೆ, ಅಂದರೆ ಸ್ಪೇಸನ್ನು ಕೊಟ್ಟು ಸಾಕಿದರೆ ತುಂಬಾ ಒಂದು ಹೆಲ್ದಿಯಾಗಿರುತ್ತೆ, ಓಕೆನಾ. ತುಂಬಾ ಒಂದು ಹ್ಯಾಪಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಓಕೆ. ಸೊ ಹಾಗಾಗಿ ಆದಷ್ಟು ದೊಡ್ಡ ಒಂದು ಟ್ಯಾಂಕ್ ಸ್ಪೇಸ್ ನಾನು ಪದೇ ಪದೇ ನನ್ನ ವೀಡಿಯೋದಲ್ಲಿ ಪದೇ ಪದೇ ಹೇಳ್ತೇನೆ. ನಾನು ಅಂತಲ್ಲ, ಫಿಶ್ ಕೀಪರ್ ಎಲ್ಲರೂ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಫಿಶನ್ನು ಒಂದು ಹೆಲ್ತಿಯಾಗಿ ಸಾಕಬೇಕು, ಅಂದರೆ ಹ್ಯಾಪಿಯಾಗಿ ಸಾಕಬೇಕು ಅಂತ ಹೇಳಿದ್ರೆ ಸೊ ಇದಕ್ಕೆ ಟ್ಯಾಂಕ್ ಸ್ಪೇಸು ತುಂಬಾ ಮುಖ್ಯ. ಅಂದರೆ ಬೇರೆ ಈಗ ಕೆಲವರು ಅದರಲ್ಲಿ ಭಾವಿಸ್ತಾರೆ, ಈಗ ಟ್ಯಾಂಕ್ ಸ್ಪೇಸ್ ಕೊಟ್ಟರೆ ಸಾಕಾ, ಬೇರೆ ಎಲ್ಲ ಕೊಡೋದು ಬೇಡ ಅಂತೇಳಿ. ಸೊ ಇಲ್ಲ, ಬೇರೆ ಕೂಡ ಕೊಡಬೇಕು, ಈ ಫಿಶ್ಶಿಗೆ ಬೇರೆ ಕೂಡ ಇನ್ವಾಲ್ವ್ಮೆಂಟ್ ಕೊಡಬೇಕು ಸರ್, ಸರಿಯಾ? ಸೊ ಈಗ ನಮಗೆ ಒಂದು ದೊಡ್ಡ ಮನೆ ಕೊಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಅಲ್ವಾ, ಆಗೋದಿಲ್ಲ ಅಲ್ವಾ? ಸೊ ನಮಗೆ ಯಾವ ಎಲ್ಲ ಇದು ಬೇಕಾ, ಸೊ ಅದೆಲ್ಲ ಸಿಕ್ಕಿದರೆ ಮಾತ್ರ ನಾವು ಸಂತೋಷ ಆಗಿರುತ್ತೆ ಅಲ್ವಾ? ಸೊ ದೊಡ್ಡ ಸ್ಪೇಸ್ ಅನ್ನೋದು ದೊಡ್ಡ ಮನೆ ಥರ, ಓಕೆನಾ? ಸೊ ದೊಡ್ಡ ಮನೆ ಕೊಟ್ಟು ಏನು ಕೊಡದೆ ಸುಮ್ಮನೆ ಇದ್ದರೆ ಆಗೋದಿಲ್ಲ ಅಲ್ವಾ? ಸೊ ನಮಗೆ ಬೇಕಾದ ಇದನ್ನು ಕೊಡಬೇಕು. ಸೊ ಆವಾಗ ಮಾತ್ರ ನಾವು ಹ್ಯಾಪಿಯಾಗಿರಲಿಕ್ಕೆ ಸಾಧ್ಯ ಉಂಟಲ್ವಾ? ಸೊ ಫಿಶ್ಶಿಗೂ ಕೂಡ ಅಷ್ಟೇ, ನೀವು ದೊಡ್ಡ ಟ್ಯಾಂಕಿ ಕೊಟ್ಟು ದೊಡ್ಡ ಸ್ಪೇಸ್ ಕೊಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಓಕೆನಾ? ಫಿಶ್ಶಿಗೆ ಅದಕ್ಕೆ ಬೇಕಾದ ರೀತಿಯಲ್ಲಿ ಸಾಕಿದರೆ ಮಾತ್ರ ಅದು ಹ್ಯಾಪಿಯಾಗಿರುತ್ತೆ. ಆದರೆ ನಾನು ಮುಖ್ಯವಾಗಿ ಹೇಳಿದ್ದು, ಮುಖ್ಯವಾಗಿ ಒಂದು ಟ್ಯಾಂಕ್ ಸ್ಪೇಸ್ ಕೊಡಬೇಕು, ಓಕೆನಾ? ಟ್ಯಾಂಕ್ ಸ್ಪೇಸ್ ಕೊಡದೆ ಒಂದು ಸಣ್ಣ ಸ್ಪೇಸಲ್ಲಿ ಇಟ್ಟು, ಸಣ್ಣ ಜಾಗದಲ್ಲಿಟ್ಟು ನೀವು ಎಷ್ಟೇ ಒಂದು ಇದು ಕೊಟ್ಟರು ಕೂಡ ಈ ಫಿಶ್ ಖಂಡಿತವಾಗ್ಲೂ ಹ್ಯಾಪಿಯಾಗಿರೋದಿಲ್ಲ, ಓಕೆನಾ? ಸೊ ಹಾಗಾಗಿ ಫಿಶ್ಶಿಗೆ ಮುಖ್ಯವಾಗಿ ಒಂದು ಟ್ಯಾಂಕ್ ಸ್ಪೇಸ್ ಕೊಡೋದು ತುಂಬಾ ಮುಖ್ಯ, ಓಕೆನಾ? ಈಗ ನೋಡಿ, ಫಿಶ್ ಉಂಟಲ್ವಾ, ಫಿಶನ್ನು ಸಾಕುವಾಗ ಈಗ ನಾನು ಫಿಶ್ಶಿಗೆ ಒಂದು ಈಗ ನೋಡಿ 100-200 ರೂಪಾಯಿ ಕೂಡ ಫಿಶ್ ಸಿಗತ್ತೆ, ಓಕೆನಾ? ಈ ಆಸ್ಕರ್ ಫಿಶ್ 100-200 ರೂಪಾಯಿ ಕೂಡ ಸಿಗತ್ತೆ, ಓಕೆ. ಸೊ ಫಿಶನ್ನು ತಂದು ನಾವು ಫಿಶನ್ನು ತಗೊಳ್ಳೋದು ಮುಖ್ಯ ಅಲ್ಲ, ಯಾವುದೇ ಒಂದು ಫಿಶ್ ಆಗಲಿ ಫಿಶನ್ನು ತಗೊಳ್ಳೋದು ಮುಖ್ಯ ಅಲ್ಲ. ಸೊ ಅದಕ್ಕೆ ಒಂದು ಹ್ಯಾಪಿಯಾದ ರೀತಿಯಲ್ಲಿ ಸಾಕುವಂಥದ್ದು ತುಂಬಾ ಮುಖ್ಯ. ಸೊ ಯಾವುದು ಕೂಡ ಆಗಲಿ, ನಾವೀಗ ಒಂದು ಏನೇ ನೀವು ತಗೊಳ್ಳಿ, ಈಗ ಪೆಟ್ಸನ್ನು ಯಾವುದೇ ಬೇಕಾದರೂ ತಗೊಳ್ಳಿ ನೀವು. ಸೊ ಅದನ್ನು ತಗೊಳ್ಳೋದು ಮುಖ್ಯ ಅಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಸಾಕೋದು ಮುಖ್ಯ, ಓಕೆನಾ? ಸೊ ಹೇಗೆ ನಾವು ಸಾಕ್ತೀವಿ, ಸೊ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ಆ ಫಿಶ್ ಯಾವುದೇ ಆಗಲಿ. ಸೊ ಫಿಶ್ ಉಂಟಲ್ವಾ, ಸೊ ನಾವು ಯಾವ ರೀತಿ ಸಾಕ್ತೀವಿ, ನಾವು ಯಾವ ಇನ್ವಾಲ್ವ್ಮೆಂಟ್ ಕೊಟ್ಟು ಅದನ್ನು ಸಾಕ್ತೀವಿ, ಸೊ ಅದರ ಮೇಲೆ ಅದರ ಇಮ್ಯುನಿಟಿ ಪವರು ಅದು ಬದುಕತ್ತೆ. ಸೊ ಕೆಲವರು ಹೇಳ್ತಾರೆ 10 ವರ್ಷ 20 ವರ್ಷ ಹೇಳ್ತಾರಲ್ವ, ಸೊ 3 ವರ್ಷದಲ್ಲಿ ಸತ್ತೋಯ್ತು ಸೊ ಅಂತ ಭಾವಿಸ್ತೀರಲ್ವ. ಸೊ ಯಾಕಂತ ಹೇಳಿದರೆ ಅವರು ಆ ರೀತಿಯಲ್ಲಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಕೊಟ್ಟಿರ್ತಾರೆ, ಇನ್ವಾಲ್ವ್ಮೆಂಟ್ ಕೊಟ್ಟಿರ್ತಾರೆ. ಅದಕ್ಕೆ ಬೇಕಾದ ರೀತಿಯಲ್ಲಿ ಇನ್ವಾಲ್ವ್ಮೆಂಟ್ ಅಂದರೆ ಯಾವುದೆಲ್ಲ ಬೇಕು, ಅದಕ್ಕೆ ಯಾವುದೆಲ್ಲ ಅಗತ್ಯ ಉಂಟು, ಸೊ ಅದನ್ನೆಲ್ಲ ಕೊಟ್ಟಿರ್ತಾರೆ ಅಲ್ವಾ. ಸೊ ಆವಾಗ ಅದು ಜಾಸ್ತಿ ಸಮಯ ಬದುಕತ್ತೆ. ಈಗ ನಮ್ಮ ಇದರಲ್ಲಿ ತಂದು ನಾವು ಏನು ಕೊಡದೆ ಅದಕ್ಕೆ ಜಾಸ್ತಿ ಸಮಯ ಬದುಕಬೇಕು ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ, ಸರಿಯಾ? ಸೊ ನೋಡಿ, ನಾ ಹೇಳಿದಾಗೆ 100-200 ರೂಪಾಯಿ ಕೂಡ ಫಿಶ್ ಸಿಗತ್ತೆ. ಸೊ ಫಿಶನ್ನು ತಂದು ಅದಕ್ಕೆ ಸಾಕೋದು ಮುಖ್ಯ, ಓಕೆನಾ? ಅಂದರೆ ಅದನ್ನು ಸರಿಯಾದ ರೀತಿಯಲ್ಲಿ ಸಾಕೋದು ಮುಖ್ಯ. ಆವಾಗ ಮಾತ್ರ ಅದು ಫಿಶ್ ಒಂದು ಹೆಲ್ದಿ ಹ್ಯಾಪಿಯಾಗಿರತ್ತೆ, ಹೆಲ್ದಿಯಾಗಿ ಹ್ಯಾಪಿಯಾಗಿರತ್ತೆ. ಸೊ ಫಿಶನ್ನು ತಂದು ನಾವು ಅದನ್ನು ಯಾಕಪ್ಪ ತಂದ್ವಿ ಅಂತ ಹೇಳಿ ಇದಾಗಬಾರ್ದು, ಫೀಲ್ ಆಗಬಾರ್ದು. ಸೊ ಆ ರೀತಿಯಲ್ಲಿ ಅಂದರೆ ಇಂಟ್ರೆಸ್ಟ್ ಯಾವುದೇ ಒಂದು ಇದೇ ಆಗಲಿ, ಇಂಟ್ರೆಸ್ಟ್ ತಗೊಂಡು ಅದನ್ನು ಸಾಕಿದರೆ ಮಾತ್ರ ಅದು ಜಾಸ್ತಿ ಸಮಯ ಉಳಿಯುತ್ತೆ, ಹ್ಯಾಪಿಯಾಗಿರುತ್ತೆ, ಸಂತೋಷವಾಗಿರುತ್ತೆ, ಓಕೆನಾ ಅಲ್ವಾ? ಇಲ್ಲಾಂದರೆ ಯಾವುದೇ ಒಂದು ಇದಾದರೂ ಕೂಡ ಒಂದು ಬೇಗನೆ ಒಂದು ಡೆತ್ ಆಗುವಂಥದ್ದು ಒಂದು ತುಂಬಾ ಇದೆ, ಓಕೆನಾ? ಸೊ ಹಾಗಾಗಿ ಯಾವುದನ್ನು ಕೂಡ ನೀವು ತರುವುದು ಮುಖ್ಯ ಅಲ್ಲ, ಅಂದರೆ ತಂದ ನಂತರ ಅದನ್ನು ಯಾವ ರೀತಿ ಸಾಕ್ತೀರಾ ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ, ಓಕೆನಾ? ಸೊ ಅದರಲ್ಲೂ ಕೂಡ ಮತ್ತೊಂದು ಏನು ಗೊತ್ತುಂಟಾ, ಈಗ ನೀವು ಒಂದು ಫಿಶನ್ನು ತರ್ತೀರಲ್ವಾ, ಸೊ ನಿಮಗೆ ಫಿಶಿನ ಬಗ್ಗೆ ಮಾಹಿತಿ ಗೊತ್ತಿರೋದಿಲ್ಲ. ಈಗ ನೀವು ಒಂದು ಶಾಪಿಂದ ಫಿಶನ್ನು ತರುವಾಗ ಸೊ ಶಾಪ್ಗೆ ಬಂದ ಹತ್ರ ಕೇಳಿ, ಎಲ್ಲ ವಿಷಯವನ್ನು ಕೇಳಿ, ಈ ಫಿಶ್ ಯಾವ ರೀತಿಯ ಫುಡ್ ತಗೊಳುತ್ತೆ, ಯಾವೆಲ್ಲ ಇನ್ವಾಲ್ವ್ಮೆಂಟು ಕೊಟ್ಟು ಸಾಕಬೇಕು, ಯಾವ ರೀತಿ ಎಷ್ಟು ದಿವಸಕ್ಕೊಮ್ಮೆ ನೀರು ಚೇಂಜ್ ಮಾಡಬೇಕು, ಯಾವ ರೀತಿ ಇದನ್ನು ಸಾಕಬೇಕು, ಸೊ ಪ್ರತಿಯೊಂದನ್ನು ಕೇಳಿ, ಯಾವ ಟೈಮಲ್ಲಿ ಯಾವ ಡಿಸೀಸ್ ಬರುತ್ತೆ, ಸೊ ಯಾವ ರೀತಿಯ ಡಿಸೀಸ್ ಬಂದರೆ ಅದಕ್ಕೆ ಯಾವ ರೀತಿಯ ಮೆಡಿಸಿನ್ ಹಾಕಬೇಕು, ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು, ಸೊ ಇದನ್ನೆಲ್ಲ ಪ್ರತಿಯೊಂದನ್ನು ಕೇಳಿ, ಓಕೆನಾ? ಪ್ರತಿಯೊಂದನ್ನು ಕೇಳಿ ಆನಂತರ ನೀವು ಇದು ಮಾಡುವಂಥದ್ದು ಒಳ್ಳೆಯದು. ಯಾಕಂತ ಹೇಳಿದರೆ ನಿಮಗೆ ಅದರ ಬಗ್ಗೆ ಸರಿಯಾದ ಮಾಹಿತಿ ಇರೋದಿಲ್ಲ. ಈಗ ಬಿಗಿನರ್ಸ್ ಯಾರಾದರೂ ಇದ್ದರೆ, ಅಂದರೆ ಹೊಸಬರು ಯಾರಾದರೂ ಇದ್ದರೆ ಅವರಿಗೆ ಸರಿಯಾದ ಮಾಹಿತಿ ಇರೋದಿಲ್ಲ ಅಲ್ವಾ? ಸೊ ಅವರು ಪ್ರತಿಯೊಂದನ್ನು ಕೇಳಿ, ಅಂದರೆ ಶಾಪ್ ಕೀಪರ್ನ ಹತ್ರ ಕೇಳಿ. ಯಾಕಂತ ಹೇಳಿದರೆ ಶಾಪ್ ಕೀಪರಿಗೆ ಎಲ್ಲ ವಿಷಯ ತಿಳಿದಿರುತ್ತೆ. ಒಂದು ಫಿಶನ್ನು ಮಾಡ್ತಾರೆ, ಫಿಶನ್ನು ರೆಡಿ ಮಾಡ್ತಾರೆ, ಅಂದರೆ ಫಿಶ್ ಸೇಲ್ ಮಾಡ್ತಾರೆ ಅಂತ ಹೇಳಿದರೆ ಅವರಿಗೆ ಪ್ರತಿಯೊಂದು ವಿಷಯನೂ ತಿಳಿದಿರುತ್ತೆ. ಫಿಶಿನ ಬಗ್ಗೆ ಪ್ರತಿಯೊಂದು ವಿಷಯನೂ, ಯಾವ ಸಮಯದಲ್ಲಿ ಏನೇನೋ ಎಲ್ಲ ಆಗುತ್ತೆ, ಯಾವ ಡಿಸೀಸ್ ಎಲ್ಲ ಬರುತ್ತೆ, ಯಾವ ಡಿಸೀಸಿಗೆ ಯಾವ ಮದ್ದು ಹಾಕಬೇಕು, ಎಷ್ಟು ಲಿಮಿಟಲ್ಲಿ ಹಾಕಬೇಕು, ಯಾವ ಪ್ರಮಾಣದಲ್ಲಿ ಹಾಕಬೇಕು, ಎಷ್ಟು ಸಮಯದಲ್ಲಿ ಹಾಕಬೇಕು, ಸೊ ಅದೆಲ್ಲ ತಿಳಿದಿರುತ್ತೆ, ಅದಕ್ಕೆ ಎಲ್ಲ ಗೊತ್ತಿರುತ್ತೆ, ಓಕೆನಾ? ಸೊ ಹಾಗಾಗಿ ಫಿಶ್ ಕೀಪರ್ನ ಹತ್ರ ಕೇಳಿ, ಓಕೆನಾ? ಫಿಶ್ ಕೀಪರ್ನ ಹತ್ರ ಕೇಳಿ ಯಾವುದೇ ಒಂದು ಫಿಶ್ ತಗೊಳ್ಳುವಾಗ ಆ ಫಿಶ್ಶಿನ ಬಗ್ಗೆ ಸರಿಯಾದ ಡೀಟೇಲ್, ಸರಿಯಾದ ರೀತಿಯ ಮಾಹಿತಿ ತಗೊಂಡು ಆ ಫಿಶನ್ನು ಸಾಕಿದರೆ ಫಿಶ್ ಖಂಡಿತವಾಗಲೂ ತುಂಬ ಸಮಯ ನಿಮ್ಮೊಟ್ಟಿಗೆ ಇರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಸೊ ಯಾವ ವಿಷಯ ಕೂಡ ಗೊತ್ತಿಲ್ಲದೆ ನಿಮಗೀಗ ಯಾವ ವಿಷಯ ಕೂಡ ಗೊತ್ತಿಲ್ಲ ಅಂದರೆ ಫಿಶ್ಶಿನ ಬಗ್ಗೆ, ಈಗ ನೀವೊಂದು ಫಾರ್ ಎಕ್ಸಾಂಪಲ್ ಒಂದು ಫಿಶನ್ನು ತರ್ತೀರಿ, ಗೋಲ್ಡ್ ಫಿಶನ್ನು ತರ್ತೀರಿ ಅಂತ ತಿಳ್ಕೊಳ್ಳುವ. ಸೊ ಗೋಲ್ಡ್ ಫಿಶ್ಶಿನ ಬಗ್ಗೆ ಯಾವುದೇ ರೀತಿಯ ನಿಮಗೆ ವಿಷಯ ಗೊತ್ತಿರೋದಿಲ್ಲ. ಸೊ ಅದನ್ನು ತಂದು ಯಾವ ರೀತಿ ಸಾಕಬೇಕು, ಯಾವ ರೀತಿ ಇದು ಮಾಡಬೇಕಂತ ಗೊತ್ತಿರೋದಿಲ್ಲ. ಸೊ ಅದೇನಾಗುತ್ತೆ ಅಂತ ಹೇಳಿದ್ರೆ ನೀವು ತಂದ ಒಂದು 3-4 ದಿವಸದಲ್ಲಿ ಡೆತ್ ಆಗ್ತದೆ. ಸೊ ಇದೇ ರೀತಿ ನೀವು ಇನ್ನೊಂದು ಸರಿ ಹೋಗಿ ತರ್ತೀರಾ, ಸೊ ಅದು ಕೂಡ ಒಂದು 3-4 ದಿವಸದಲ್ಲಿ ಸಾಯ್ತದೆ. ಸೊ ಒಂದು 2-3 ಸರಿ ತಂದರೆ ಅದು ಪದೇ ಪದೇ ಸಾಯ್ತಾನೆ ಇರುತ್ತೆ. ಸೊ ಆವಾಗ ನಿಮ್ಗೆ ಏನಾಗುತ್ತೆ, ಫಿಶಿನ ಬಗ್ಗೆ ಇರುವಂಥ ಇಂಟ್ರೆಸ್ಟ್, ಅಂದರೆ ಫಿಶನ್ನು ಸಾಕಬೇಕು ಅಂತ ಹೇಳಿ ಇರುವಂಥ ಒಂದು ಇಂಟ್ರೆಸ್ಟ್ ಅಲ್ವಾ, ಅದು ಕಡಿಮೆ ಆಗುತ್ತೆ, ಓಕೆನಾ? ಸೊ ಅದಕ್ಕೆ ನಾನು ಹೇಳಿದ್ದು ಫಿಶಿನ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿ. ಸರಿಯಾಗಿ ತಿಳ್ಕೊಂಡು ಅದನ್ನು ಫಿಶನ್ನು ಸಾಕಿದರೆ ಮಾತ್ರ ಫಿಶ್ ಒಂದು ತುಂಬ ಸಮಯ ನಿಮ್ಮೊಟ್ಟಿಗೆ ಇರಲಿಕ್ಕೆ ಸಾಧ್ಯ ಉಂಟು, ಓಕೆನಾ? ಇಲ್ಲಾಂದರೆ ಅದು ಖಂಡಿತವಾಗ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಎಷ್ಟೇ. ಇನ್ನು ನೆಕ್ಸ್ಟ್ ಬರುವಂಥ ವೀಡಿಯೋದಲ್ಲಿ ನಾನು ಇನ್ನಷ್ಟು ಅಂದರೆ ಮಾಹಿತಿ, ಇನ್ನಷ್ಟು ಫಿಶಿನ ಬಗ್ಗೆ, ಈ ಅಕ್ವೇರಿಯಂ ಫಿಶಿನ ಬಗ್ಗೆ ಇನ್ನಷ್ಟು ಮಾಹಿತಿ ಹೇಳ್ತೇನೆ, ಸರಿಯಾ? ಓಕೆನಾ? ಸೊ I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದರೆ, ವೀಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋಗೊಂದು ಲೈಕ್ ಕೊಡಿ, ಸರಿಯಾ? ಸೊ ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಆಸ್ಕರ್ ಫಿಶನ್ನು ಸಾಕಬೇಕು ಅಥವಾ ಇನ್ನೂ ಈಗ ಸಾಕ್ತಾ ಇದ್ದಾರೆ ಅಂತ ಹೇಳಿದರೆ, ಸೊ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಓಕೆನಾ? ಸೊ ಫಿಶಿನ ಬಗ್ಗೆ ಏನಾದರೂ ಒಂದು ನಿಮಗೆ ಸಮಸ್ಯೆ ಡೌಟ್ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶನ್ನ ರಿಲೇಟೆಡ್ ವೀಡಿಯೋಸ್ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.